ಹೇಳಿ ಸರ್.
ನಮ್ಮದು ತುಮಕೂರು ಡಿಸ್ಟಿಕ್ಕು ಚಿಕ್ಕನಾಯಕನಹಳ್ಳಿ. ನಿಸರ್ಗ ಡೈರಿ ಫಾರ್ಮಲ್ಲಿ ಹಸು ತಗೊಂಡಿದ್ವಿ. ಚೆನ್ನಾಗಿದೆ ಹಸು. ಪಂಜಾಬಿಂದ ತಂದ್ರೂ ಚೆನ್ನಾಗೆ ಕೇರ್ ಮಾಡಿದ್ದಾರೆ. ಸ್ವಲ್ಪನೂ ಸಮಸ್ಯೆ ಆಗದಂಗೆ ತಂದಿದ್ದಾರೆ. ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾರೆ. ತಗೋಬೋದು ಅವ್ರ ಹತ್ರ ತಗೊಂಡ್ರೆ ಸಮಸ್ಯೆ ಇಲ್ದಂಗೆ ಸರ್ವಿಸ್ ಕೊಡ್ತಾರೆ.
ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಚೆನ್ನಾಗಿ ಬಂದಿದೆ, ಆಕಳು ಚಲೋ ಇದೆ.
ಹೆಂಗಿದೆ? ಕರೆಕ್ಟ್ ಇದೆ, ಚೆನ್ನಾಗಿದೆಯಾ ಆಕಳೆಲ್ಲ? ಹಸು ಅಂತೂ ನೋಡಿದ್ದೀರಾ. ಕರು ಇದೆಯಲ್ಲ, ಕರು ಕಡೆ ಕೊಡ್ತಿದೆ.
7 मिनट की बना लो।
ಹ್ಞೂ, ಬಸ್ಕಡಕ್ಕಿದ್ದಾರೆ.
ना ना, भाई की।
ಹಾಂ.
भाई के बना लो साथ।
ಹಾಂ ಹಾಂ.
इधर आइए आप।
ಹಾಂ, ನಿಮಗೂ ಸೇರಿಸಿ ತಗೊಳ್ಳಿ.
आप अपनी भाषा से बात करो भी। कैसे पहुंची है?
हाँ, हाँ। ಹೇಳಿ.
ನೋಡಿ, ಇವತ್ತು ಮೈಸೂರಿಗೆ ಬಂದೈತೆ ಹಸುಗಳು. ಪಂಜಾಬಿಂದ ಈಗ ಇಳಿಸಿದೀವಿ. ಒಳ್ಳೊಳ್ಳೆ ಬ್ರೀಡ್ಗಳು ಚೆನ್ನಾಗಿದೆ. ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಇನ್ನೂ ಬೇಕಾದವರು ಬಂದು ವಿಸಿಟ್ ಮಾಡಿ ಹಸು ತೊಗೊಂಡೋಗಿ.
Nisarga dairy farm, Nisarga.
Nisarga dairy farm ಬಂದು ಅಡ್ರೆಸ್.
हाँ जी, नमस्कार किसान भाइयों, इधर आइए भाई साहब। जैसी ही आपने सेलेक्ट की है, वैसी मिली है आपको गाय।
ಏನಂತೆ?
जैसी सेलेक्ट की है।
ನೋಡಿ ಸ್ನೇಹಿತರೆ, ಪಂಜಾಬಿಂದ ಬಂದಿರೋ ಹಸುಗಳು, ನಿನ್ನೆ ರಾತ್ರಿ ಬಂದಿಳಿದ ಮೈಸೂರಲ್ಲಿ ಹಸುಗಳು ಆರಾಮಾಗಿ ಮೇವು ತಿಂತಿದೆ. ನೋಡಿ, ವಾಶ್ ಆಗ್ತಿದೆ. ನೋಡಿ, ಒಳ್ಳೆ ಒಳ್ಳೆ ಬ್ರೀಡ್ ಇದೆ. ಬೇಕಾದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಮೈಸೂರು ಫಾರಮಲ್ಲಿ ಬಂದು ಇಳಿದಿದೆ ಹಸುಗಳು.
ನಮಸ್ಕಾರ ಫ್ರೆಂಡ್ಸ್. ಈ ಹಸು ನೋಡ್ರಿ, ಇದು ನಿಸರ್ಗ ಡೈರಿ ಫಾರ್ಮ್ ಅವ್ರ ಕಡೆಯಿಂದ ತರಿಸಿದ್ದೀವಿ ಇದನ್ನು. ಪಂಜಾಬ್ದಿಂದ ಬಂದೈತಿ. ಭಾರಿ ಅತಿ ಉತ್ತಮವಾಗಿ ಡೆಲಿವರಿ ಕೊಟ್ಟರು. ಯಾವುದೇ ರೀತಿ ಏನೋ ತೊಂದರೆ ಆಗ ಬರ್ದಿರೋ ರೀತಿ ಅಗದಿ ಸುರಕ್ಷಿತವಾಗಿ ನಮ್ಗೆ ಡೆಲಿವರಿ ಕೊಟ್ಟಿದ್ದಾರೆ ಇವತ್ತು ಇದನ್ನು. ಇವತ್ತು ಬೆಳಗ್ಗೆ 4 ಗಂಟೆಗೆ ನಮಗೆ ಇದನ್ನು ಆಕಳನ ನಮಗೆ ಡೆಲಿವರಿ ಕೊಟ್ಟಿದ್ದಾರೆ. ನೋಡ್ರಿ, ಯಾವ ರೀತಿ ಐತಿ. ನಾವೇನು ನೋಡಿದ್ವಿ ಅದ ಹಸು ಕರೆಕ್ಟಾಗಿ ಅಗದಿ ಸೇಫಾಗಿ ನಮಗೆ ತಲುಪಿಸಿದ್ದಾರೆ. ಅವ್ರಿಗೆ thanks ಹೇಳ್ತೀನಿ, ಯಾಕಂದ್ರೆ ಭಾಳ ಸೇಫಾಗಿ ನಮಗೆ ಸುರಕ್ಷಿತವಾಗಿ ನಾವು ಚಾಯ್ಸ್ ಮಾಡಿದ ಹಸುನ ನಮಗೆ ತಲುಪಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ರೀತಿ ಐತಿ ಆಕಳ. ಇದು ನಿಸರ್ಗ ಫಾರ್ಮ್, ನಿಸರ್ಗ ಡೈರಿ ಶಿವಮೊಗ್ಗ ಅವರು ನಮಗೆ ಪಂಜಾಬ್ನಿಂದ ಕಳಿಸಿರುವಂಥ ಹಸು ಇದು. ನೋಡ್ರಿ, ಈ ಹಸು ನಾವು ಇದು ನಮ್ಮಲ್ಲಿದೆ. ನಾವು ತೊಗೊಂಡಿರೋದು ಹಸು ಇದು ಲೋಕಲ್. ನೋಡ್ರಿ ಈ ಹಸು.
ನೋಡಿ ಸ್ನೇಹಿತರೆ, ಎಲ್ಲ ಹಸುಗಳು ಪಂಜಾಬಿಂದ ಬಂದು ಇಳಿದಿದ್ದಾವೆ ಮೈಸೂರು ಫಾರಮಿಗೆ. ನೋಡಿ, ಎಲ್ಲ ಹುಬ್ಳಿ ಎಲ್ಲ ಇಳೀತು. ಹುಬ್ಳಿ, ರಾಣೆಬೆನ್ನೂರು, ಅರಸೀಕೆರೆ ಇಳಿದು ಇವಾಗ ಮೈಸೂರಿಗೆ ಬಂದಿದ್ದಾವೆ.